ಓ ಶಂಖನಾದ ಆಗ್ತಾ ಇತ್ತು. ಅಬ್ಬಾ, ಲಾಂಗ್ ಶಂಖನಾದ.
ಕಾಪಿ ತಗೊಳ್ಳಿ, ತಗೊಳ್ಳಿ ಅಕ್ಕ, ತಗೊಂಬಿಡಿ ಕಾಪಿ.
ಕಾಪಿದ್ದ ಕಾಪಿ ಆತ.
ಧ್ಯಾನ್ಸಕ್ಕ ಕಾಪಿ.
ಕಾಫಿ ಅರ್ಧ ಹಾಕಿ.
ಶಮಂತನ ಶಂಖನಾದ ಕೇಳ್ತಾ ನಾವಿಲ್ಲಿ ಕಾಫಿ ಎಲ್ಲ ಸೇವಿಸ್ತಾ ಇದ್ದ.
ತಕೊಳ್ಳಕ್ಕ.
ಇದು ಲಿಮ್ಕಾ ರೆಕಾರ್ಡ್ ಆಗಿದ್ದು ಶಮ ಶಮಂತ್ ಅವರದ್ದು ನಿಮ್ಗೆ ಕಾಣಿಸ್ಬೋದು
ಒಂದು ಕಷಾಯ ಕೊಡಿ ಆತ.
ನೋಡಿ. ಅಲ್ಲಿ ಶಮಂತ್ ಅವರದ್ದು ಶಂಖನಾದ ಮಧ್ಯೆ ನಾವೆಲ್ಲ ಇಲ್ಲಿ ಕಾಫಿ ಕುಡಿತಾ ಇದ್ದಾಗ ಕೇಳ್ತಾ ಇದ್ದ.
ಸಾಕು, ಅದು ಬೇಡ. ಕಂದ ಯಾಕೆ ಕಷಾಯ ಖಾಲಿ ಆತಡ?
ಶಂಖನಾದ.
ಹಾ, ಎಷ್ಟು ಲಾಂಗ್ ನೋಡಿ, ಗಿನ್ನಿಸ್ ರೆಕಾರ್ಡ್ ಆಗಿದೆ.
ಬಿಟ್ಟೆ.
ಅದೇ ಲಿಮ್ಕಾ ರೆಕಾರ್ಡ್ ಅದು.
ಕಾಪಿ. ಆ ಕಡೆ ಕೈ ತೆಗೀರಿ ನೀವು. ಹಾಗೆ ಬಂದು ನನ್ನ ಕೈ ಚೆಲ್ಲುತ್ತೆ, ನನ್ನ ಕೈ ಸುಡುತ್ತೆ, ನನ್ನ ಕೈ ಸುಡುತ್ತೆ, ಅರ್ಥ ಮಾಡ್ಕೊಳ್ಳಿ.
ಅದೆಂತ ಚಾಯವ ಕಾಫಿಯ?
ಇದು ಶುಗರ್ಲೆಸ್ ಇದು
ಚಾಯವ ಕಾಫಿಯ ಇದು?
ಕಾಪಿ
ನೋಡಿ, ಒಂದು ಅರ್ಧ.
ಇದು ಕಾಫಿನಾ?
ಕಾಪಿ
ಚಪ್ಪಲಿ ಹೇಳಿ ಹೇಳಿದ್ದವು.
ಕಾಪಿ
ಕಾಫಿ ಕುಡಿಯೋದ.
ಕಾಪಿ
ಶುಗರ್ಲೆಸ್ ಇಲ್ಲ. ಕಾಫಿ ಟೀ ಎಲ್ಲ ಇದೆ.
ಕಾಪಿ
ಬನ್ನಿ, ಈ ಕಡೆ ಬನ್ನಿ ಅಮ್ಮ, ಆ ಕಡೆ ಬನ್ನಿ. ವಿಡಿಯೋ ಅಂದ್ರೆ ಆ ಕಡೆ ತಿಕ್ಕಳಿ. ಇಲ್ಲಿ ಹೆಂಗೆ ಮಧ್ಯ?
coffee coffee coffee.
ಓ ಮೇಡಮ್ ನೋಡಿ.
बोलो भारत माता की।
ಇದೀಗ ವೇದಿಕೆಯಲ್ಲಿರುವಂತಹ ಗಣ್ಯರನ್ನ ಗೌರವಿಸಬೇಕಾಗಿ ಸಮ್ಮೇಳನದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹಾಗೂ ಶ್ರೀ ಅಖಿಲ ಹವ್ಯಕ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಗಿರಿಧರ್ ಕಜೆ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಹೊತ್ತು ದಿಕ್ಸೂಚಿ ಭಾಷಣಕ್ಕಾಗಿ ಸುವರ್ಣ ನ್ಯೂಸ್ನ ಸಂಪಾದಕರಾಗಿರ್ತಕ್ಕಂಥ ಶ್ರೀಯುತ ಅಜಿತ್ ಹನುಮಂತನವರು ನಮ್ಮ ಜೊತೆಗಿದ್ದಾರೆ. ಅದೇ ರೀತಿಯಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀಯುತ ಸಂದೇಶ್ ಎಚ್ ಪಿ ಅವರು ನಮ್ಮ ಜೊತೆಗಿದ್ದಾರೆ. ನಿವೃತ್ತ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಟಿ ಮಡಿಯಾಳ್ ಅವರು ನಮ್ಮ ಜೊತೆಗಿದ್ದಾರೆ.